ನಿನ್ನ ಮನೆ ಹೆಣ್ಣು ಮಕ್ಕಳಿಗಾಗಬೇಕು, ನಿನ್ನ ಅಮ್ಮನಿಗಾಗಬೇಕು, ನಿನ್ನ ತಂಗಿಗಾಗಬೇಕು, ನಿನ್ನ ಹೆಂಡತಿ ಇದಕ್ಕೆ ಬಿಟ್ಟು ಅಂದ್ರು. ಹೆಂಗೆ ಅಂದರೆ ನನಗೆ ತಲೆ ಎಲ್ಲ ಔಟಾಗೋಯ್ತು. ಏನು ಗುರು, ನಾನೇನು ಮಾತಾಡಿದೆ? ನಾನು ದೇವಸ್ಥಾನದ ವಿಚಾರ ನೀನು ಯಾಕಪ್ಪ ಮಾತಾಡ್ತೀಯ ಅಂತ ಕೇಳಿದ್ರೆ ಇವರೇ ಹಿಂಗೆ ಬಂದ್ಬಿಟ್ರು ಅಂತ ಹೇಳಿ ನನ್ನನ್ನು ಸೌಜನ್ಯ ಎಗೇನ್ಸ್ಟ್ ಅಂತ ಕಟ್ಬಿಟ್ರು. ನಾನು ಅದೇ ವಿಡಿಯೋದಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದೆ, ಸೌಜನ್ಯಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾನು ಯಾವತ್ತೂ ಬದ್ಧ. ಆ ವಿಚಾರದಲ್ಲಿ ಇವ್ರ ಹತ್ರ ಇರುವ ಸಾಕ್ಷಿಗಳನ್ನು ಕೊಟ್ಟರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಅದನ್ನು ತೊಗೊಂಡಿಲ್ಲ, ಅಷ್ಟು ಮಾತ್ರ ತೊಗೊಂಡು ಮಾಡಿದ್ರು ಅಟ್ಯಾಕು ತಡ್ಕೊಳಕ್ಕಾಗಿಲ್ಲ ನನಗೆ. ಬಟ್ ಯಾವಾಗ ಈ ಸಾಕ್ಷ್ಯನಾಶ ಅಂತ ಬಂತಲ್ಲ sir, serial killers of Dharmasthala ಅಂತ, ಆ ವಿಡಿಯೋ ನೋಡಿ ನನಗೆ ಹತ್ತು ಉರ್ದೋಗ್ಬಿಡುತ್ತೆ ಸರ್. ಸತ್ಯವಾಗ್ಲೂ ಹೇಳ್ತೀನಿ, ಹತ್ತು ಉರ್ದೋಗ್ಬಿಡುತ್ತೆ ನನಗೆ. ಏನ್ ಗುರು, ಎಲ್ಲಿ ಕತೆ ಹೇಳ್ಬೇಕು, ಕತೆ ಹೇಳ್ಬೇಕು, ಕತೆ ಹೇಳ್ಬೇಕು, ಹಿಂಗ ಎಂತೆಂಥ ಸುಳ್ಳುಗಳು ಅಂದ್ರೆ ಕಣ್ಣಿಗೆ ಕಟ್ಟೋ ಹಾಗೆ ಸುಳ್ಳುಗಳು ಸರ್. ಒಬ್ಬ ಮನುಷ್ಯ ಗುರುಗಳೇ, ಒಂದು 70-80 ಕೆಜಿ ಇರುವ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಒಂದು ಹೆಣಭಾರವಿರುವ ಹೆಣವನ್ನ ಸಂಜೆ ಒಂದು ಹೆಣಭಾರವಿರುವ ಹೆಣವನ್ನು ಹೊತ್ಕೊಂಡೋಗಿ 1.5 ಕಿಲೋಮೀಟರ್ ಒಳಗಡೆ ಕಾಡಿನಲ್ಲಿ 8 ಅಡಿ ಆಳದ ಗುಂಡಿ ತೋಡಿ ಒಳಗೆ ಹಾಕಿ ಮುಚ್ಚಿ ಬರ್ತಾರೆ ಅಂದ್ರೆ ಜನ ನಂಬ್ತಾ ಇದ್ದಾರೆ. ನಾನು ಅರ್ಥ ಮಾಡಿಸ್ತೀನಿ, ಸಾಧ್ಯ ಇಲ್ಲ ರೀ, ಪ್ರಾಕ್ಟಿಕಲಿ not possible sir. ಈ ಸಲ ನಾವು ಡಿಸೈಡ್ ಮಾಡಿದ್ದೇನು ಅಂತಂದ್ರೆ, ಈ ಹಂತಕ್ಕೆ ಬಂದ್ರು ಅಂತಂದ್ರೆ ಇನ್ನು ಇವ್ರು ಮುಗ್ಸಕ್ ಡಿಸೈಡೇ ಮಾಡ್ದಂಗಿದೆ ಸರ್.
ಹೌದು ಹೌದು
ಮೊದಲ ವಿಡಿಯೋದಲ್ಲಿ ನಮ್ಮ ಹೋರಾಟ ಏನಿದ್ರು ಸೌಜನ್ಯಗೆ ನ್ಯಾಯ ಕೊಡಿಸೋದು ಅಂತ ಬಂದ ಸಮೀರ್ ಅವನ ಕೊನೆಯ ವಿಡಿಯೋ ಬರೋ ಹೊತ್ತಿಗೆ ಇಲ್ಲ, ಸೌಜನ್ಯ ನಾಪತ್ತೆ ಆಗೋದ್ರ ಜೊತೆಗೆ ನಮ್ಮ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನನ್ನ ಕೆಳಗಡೆ ಇರಿಸೋದು.
ಹೌದು ಹೌದು.
ಎಲ್ಲ ನಮ್ಮಮ್ಮ ಆ ನೋವನ್ನೆಲ್ಲ ಮರೆತು ಹೊಸ ಬದುಕು ಕಟ್ಕೊಂಡು ಅವ್ರ ಜೊತೆ ನಮ್ಮ ಜೊತೆಲಿ ಬದುಕ್ತಾ ಇದ್ದಾರೆ. ಅವರ ಆ ಆತ್ಮಸ್ಥೈರ್ಯಕ್ಕೆ ಕೊಳ್ಳಿ ಇಟ್ಬಿಟ್ರು ಸರ್. ಯಾವುದೋ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಓಡಾಡಿದವರು ನನ್ನ ಮನೆ ಮನೆ ಹೆಣ್ಣು ಮಕ್ಕಳನ್ನ ವೇಶ್ಯ ಮಾಡಿದ್ರು ಸರ್.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಧರ್ಮಸ್ಥಳದ ಒಟ್ಟು ಪ್ರಕರಣವನ್ನ ಇಂಚಿಂಚಾಗಿ ಪ್ರತಿಕ್ಷಣ ಅದರ ತಿರುವು ಮುರುವು ಇತ್ಯಾದಿಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಿ. ಅದರ ಬಗ್ಗೆ ನಾವು ಈಗ ಮಾತಾಡೋದಕ್ಕೆ ಅಂತಲೇ ಒಂದಿಷ್ಟು ನಿಗದಿತ ಜನಗಳು ಇದ್ದಾರೆ, ನಿಗದಿತ ಮಾಧ್ಯಮವೂ ಇದೆ. ಈಗ ಅದರ ಹಿಂದೆ ಹೋಗಿ ನೋಡುವಂಥ ಕೆಲಸವನ್ನ SIT ಹೇಗೆ ಮಾಡ್ತಾ ಇದೆಯೋ ಅದೇ ರೀತಿಯಲ್ಲಿ ಇಲ್ಲಿವರೆಗಿನ 13 ವರ್ಷದ ಈ ಪ್ರಯಾಣವನ್ನ ಒಂದ್ಸರಿ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಈ ಅತ್ಯಾಚಾರದ ಪ್ರಕರಣವನ್ನ ಎಷ್ಟು ಬೀಭತ್ಸ ಅಂತ ನಾವು ಕರಿತೇವೋ ಅಥವಾ ಎಷ್ಟು ಆಕ್ಷೇಪಾರ್ಹ ಅಂತ ಕರಿತೇವೋ ಅದಕ್ಕಿಂತ ಹೆಚ್ಚಿನ ಹಿಂಸಾಚಾರವನ್ನ ಧರ್ಮಸ್ಥಳದ ಪರವಾಗಿ ನಮ್ಮ ಶ್ರದ್ಧಾ ಕೇಂದ್ರ, ನಮ್ಮ ಆಸ್ಥೆ, ನಮ್ಮ ಸನಾತನದ ನೆಲೆ, ಇದನ್ನ ಉಳಿಸಿಕೊಳ್ಳುವಂತ ಹೋರಾಟದಲ್ಲಿ ಸೌಜನ್ಯಳಿಗೂ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ತಥಾಕಥಿತವಾದಂಥ ತೀರ್ಮಾನದಲ್ಲಿ ಹೊರಟಂತ ಏನು ತಂಡ ಇದೆ ಅದನ್ನ ಸಂಪೂರ್ಣವಾಗಿ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕಾಣಿಸ್ಕೊಂಡಿದ್ದು ಒಂದು ವಸಂತ ಗಿಳಿಯಾರು ಮತ್ತು ಕೀರ್ತಿ ಶಂಕರ್ಘಟ್ಟ.
ಇವರು ಇಬ್ಬರಿಗೂ ಏನು ಪರಕೀಯರಲ್ಲ. ನಮ್ಮ ಇಡೀಯದಾದಂಥ ಕರಾವಳಿಯ ನೆಲೆಯಲ್ಲಿ ಮತ್ತು ಇಡೀ ಕರ್ನಾಟಕದ ಒಟ್ಟು ಕ್ಷೇತ್ರದಲ್ಲಿ ಧರ್ಮಸ್ಥಳದ ಕ್ಷೇತ್ರದ ಪ್ರಭಾವ ಏನು ಅನ್ನೋದು ಅರಿವಿದ್ದೇ ಇದು ಹೋರಾಟಕ್ಕೆ ಮುಂದೆ ಬಂದದ್ದು. ನಾನು ಕೀರ್ತಿ ಬಗ್ಗೆ ಹೇಳಬೇಕಾಗಿಲ್ಲ ಅಥವಾ ವಸಂತನ ಬಗ್ಗೆ ಹೇಳಬೇಕಾಗಿಲ್ಲ. ಆದರೆ ನಾನು ವಸಂತನನ್ನು ಈಗಾಗಲೇ ಮಾತಾಡಿಸಿದ್ದೇನೆ. ಯಾಕೆ ಅಂತಂದ್ರೆ ನಾವು ಈಗ ಯಾರಾದರೂ ಅದಕ್ಕೆ ಪ್ರವೇಶ ಮಾಡಿದವರಿಗೇನೆ ರಿಬೌನ್ಸ್ ಆಗುವ ರೀತಿಯನ್ನ ನಾವು ಬಹಳಷ್ಟು ಗಂಭೀರವಾಗಿ ಗಮನಿಸ್ತಾ ಇದ್ದೇವೆ. ಆದರೆ 13 ವರ್ಷದ ನಿರಂತರವಾದ ಹೋರಾಟದಲ್ಲಿ ಪಾಲ್ಗೊಂಡು ಎಷ್ಟು ಹಿಂಸೆಯನ್ನು ಅನುಭವಿಸಿರ್ಬೋದು, ಯಾವ ರೀತಿಯ ಸವಾಲನ್ನು ಅನುಭವಿಸಿರ್ಬೋದು, ಮತ್ತೆ ಅದು ಹೆಂಡತಿ ಅಂತಿಲ್ಲ, ಮಗಳು ಅಂತಿಲ್ಲ, ತಾಯಿ ಅಂತಿಲ್ಲ, ಅಪ್ಪ ಅಂತಿಲ್ಲ, ಸಂಸಾರ ಅಂತಿಲ್ಲ, ಎಲ್ಲವನ್ನೂ ಸೇರಿಸಿ ಟಾರ್ಗೆಟ್ ಮಾಡುವಂಥ ಈ ಎಡಚರ ಮತ್ತು ಜಿಹಾದಿಗಳ ಈ ಒಂದು ಹೂಟ ಇದೆಯಲ್ಲ, ಅದು ನಮಗೇನು ಹೊಸತಲ್ಲ. ಆದರೆ ಅನುಭವಿಸಿದವರಿಗೆ ಅದರ ರುಗ್ಣತೆಯ ವಿಶ್ವರೂಪ ಇದೆಯಲ್ಲ, ಅದನ್ನ ಹೊರಗಡೆಯಿಂದ ನೋಡ್ಲಿಕ್ಕೆ ನಮಗೆ ಅತ್ಯಂತ ನೋವಾಗತ್ತೆ. ಈಗ ನನ್ನ ಮೇಲೂ ಆ ಥರದ ದಾಳಿ ನಡೀತದೆ, ಆದರೆ ನನಗಿಂತ 10, 100, 1000 ಪಟ್ಟು ದಾಳಿಗೊಳಗಾದವರು ಈ ಇಬ್ಬರು ಹುಡುಗರು. ಹಾಗಾಗಿ ಒಬ್ಬರನ್ನ ಮಾತಾಡಿಸಿದ್ದೇನೆ, ಇನ್ನೊಬ್ಬರನ್ನ ಈಗ ಕರೆದಿದ್ದೇನೆ. ಮಾಧ್ಯಮದಲ್ಲಿ ಕೀರ್ತಿಯನ್ನ ಮಾತಾಡಿಸುವ ರೀತಿಯನ್ನ ದಯವಿಟ್ಟು ಅಪೇಕ್ಷೆ ಮಾಡಬೇಡಿ. ನಾವಿಲ್ಲಿ ಹೃದಯದ ಒಂದು ತಂತುವನ್ನ, ಒಂದು ಸಂವಾದವನ್ನ ಅಥವಾ ಒಂದು ಅನುಸಂಧಾನವನ್ನ ಮಾಡುವ ಮೂಲಕ ಒಂದು ಸತ್ಯದ ನೆಲೆಯಲ್ಲಿ ಹೊರಟಾಗ ಅದರ ಒಟ್ಟು ಪ್ರಯಾಣ ಎಷ್ಟು ದಾರುಣವಾಗಿರುತ್ತೆ, ಮತ್ತೆ ಅದು ಎಷ್ಟು ಅಸಹನೀಯವಾಗಿರುತ್ತದೆ ಮತ್ತು ಅಸಹ್ಯವಾಗಿರುತ್ತದೆ ಅನ್ನೋದನ್ನ ನಿಮ್ಮೆದುರು ಚಿತ್ರಿಸುವುದು ನನ್ನ ಉದ್ದೇಶ. ನಮಸ್ತೆ ಕೀರ್ತಿ.
ನಮಸ್ತೆ ಗುರುಗಳೇ.
ಎಲ್ಲಿಂದ ಮಾತಾಡಬೇಕು, ಎಲ್ಲಿಂದ ಆರಂಭಿಸಬೇಕು ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಕೊನೆಗೂ ನ್ಯಾಯ, ಸತ್ಯ, ಧರ್ಮ ಇವತ್ತು ನಿಂತಿದೆ.
ನಿಜ.
ಹಾ, ಎಲ್ಲರೂ ಸೂಟ್ ಕೇಸು ಅದು ಇದು ಎಲ್ಲರೂ ಹೇಳ್ಬೋದು. ನಾನು ಯಾರಿಗೋ ಮೊನ್ನೆ ಹೇಳ್ತಾ ಇದ್ದೆ, ಸೂಟ್ ಕೇಸ್ ಅಲ್ಲ ರೀ, ಲಾರಿಯಲ್ಲೇ ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ನಿಮ್ಮ ಇತ್ತೀಚಿನ ದಿನಗಳಲ್ಲಂತೂ ನೋಡಿದ್ದೇನೆ, ನಿಮ್ಮನ್ನ ಹಳೆಯ ಯಾವ್ಯಾವುದೋ ಕತೆಗಳನ್ನೆಲ್ಲ ತೆಗೆದು ನಿಮ್ಮನ್ನ ಎಷ್ಟರ ಮಟ್ಟಿಗೆ ಧೃತಿಗೆಡಿಸ್ಬೋದು ಅದೆಲ್ಲವೂ ನಡೆದಿದೆ. ಒಂದು ಆದಿಯಿಂದ ಇವತ್ತಿನವರೆಗೆ ನಿಮ್ಮ ಪ್ರಯಾಣದಲ್ಲಿ ಏನೇನಾಯಿತು ಅನ್ನೋದನ್ನ ಒಂದಿಷ್ಟು ನಿಮ್ಮ ನೋವಾಗಿರ್ಬೋದು, ನುರಿ ಇರ್ಬೋದು, ಸವಾಲಿರ್ಬೋದು, ನಿಮ್ಮೆಲ್ಲ ಅಟ್ಯಾಕ್ ಇರ್ಬೋದು, ಏನೇ ಇರ್ಬೋದು, ಅದನ್ನೊಂದು ಸುದೀರ್ಘವಾಗಿ ನಾವು ಹೇಳ್ಬೋದು ಇವತ್ತು ಅಂತ ನನ್ನ ಆಸೆ.
ಖಂಡಿತ ಗುರುಗಳೇ, ಯಾಕಂದರೆ ನಾವು ಸಹಜವಾಗಿ ಈ ಕ್ಷೇತ್ರದ ವಿಚಾರದಲ್ಲಿ ಮತ್ತು ಸೌಜನ್ಯ ವಿಚಾರ ಬಂದಾಗ ಮಾಧ್ಯಮದಲ್ಲಿ ಕೂತು ನಾವು ಮಾತಾಡ್ತೀವಿ. ಬಟ್ ಈ ಇದೆಯಲ್ಲ, ಈ ಫೇಸ್ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್. ಯಾಕೆಂತಂದರೆ ಇವತ್ತು ನಾನು ಇದಕ್ಕೆ ಎಂಟ್ರಿ ಆಗಿದ್ದು ಸಮೀರ್ ಎಂಟ್ರಿ ಆದಮೇಲೆ.
ಹೌದು.
ಯಾಕಂದರೆ ಧರ್ಮಸ್ಥಳದ ವಿರುದ್ಧ ಒಂದು ಬಹಳ ದೊಡ್ಡ ಮಟ್ಟದ ಒಂದು ಸುನಾಮಿ ಎದ್ಬಿಟ್ಟಿತ್ತು.
ಅಂದರೆ ಅವ್ರು ಹೇಳ್ತಾ ಇದ್ರು, ಧರ್ಮಸ್ಥಳವನ್ನು ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ, ಕ್ಷೇತ್ರವನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ, ಅಣ್ಣಪ್ಪ ಸ್ವಾಮಿನ ಟಾರ್ಗೆಟ್ ಮಾಡ್ತಾ ಇಲ್ಲ, ಮಂಜುನಾಥ ಸ್ವಾಮಿನ ಟಾರ್ಗೆಟ್ ಮಾಡ್ತಾ ಇಲ್ಲ, ನಾವು ಅಲ್ಲಾಗಿರುವ ಸಾವಿರಾರು ಸಾವುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಸೌಜನ್ಯ ಸೌಜನ್ಯ ಸಾವಿನ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಬಂದವರು ಸಮೀರ್ನ ಒಂದು ವಿಡಿಯೋದಲ್ಲಿ ನನಗೆ ಒಂದು ಆಕ್ಷೇಪಾರ್ಹ ಸಾಲಿತ್ತು.
ಹೌದು, ಈ ಲಾಂಟನ್ ಹಿಡ್ದಾಗೆ.
ಏನದು ಅಂತಂದರೆ, ಸೌಜನ್ಯಗೆ ನ್ಯಾಯ ಕೇಳೋದು ನಾವು ಜಸ್ಟಿಸ್ ಫಾರ್ ಸೌಜನ್ಯ, ನಾವು ನಿಜವಾದ ಸೌಜನ್ಯ ಹೋರಾಟಗಾರರು, ಅವರೆಲ್ಲ ಸಂತೋಷ್ ರಾವ್ ಪರ ಹೋರಾಟಗಾರರು.
ಹೌದೌದೌದು ಹೌದು
ನಾವು ಸೌಜನ್ಯಪ್ಪ, ನಾವು ಇವತ್ತಿಗೂ ಕೇಳ್ತಾ ಇರೋದು ಆಕೆಗೆ ನ್ಯಾಯ ಸಿಗುವುದಾದ್ರೆ ನಿಮ್ಮ ಜೊತೆಗೆ ನಾವು ಬರ್ತೀವಿ ಅಂತ. ನಿಮ್ಮ ಹತ್ರ ಇರುವ ಸಾಕ್ಷಿಗಳು ನಿಜವೇ ಆಗಿದ್ರೆ ಕೊಡಿ, ನಾವು ಸುಪ್ರೀಂ ಕೋರ್ಟಿಗೆ ಅವ್ರ ಅಮ್ಮನ ಕರ್ಕೊಂಡು ಹೋಗ್ತೀವಿ ಅಂತ. ಇದಕ್ಕೆ ನಾವು ಬದ್ಧ. ನಿಮ್ಮ ಹತ್ರ ಅವರ ವಿರುದ್ಧದ ಸಾಕ್ಷಿ ಇದ್ರೆ ಅವರ ವಿರುದ್ಧವೇ ನಿಂತ್ಕೊಳ್ಳುವ ಮುಂದಿನ ಸಾಲಿನಲ್ಲಿ ನಾವಿರ್ತೀವಿ ಅಂತಾನೆ ನಮ್ಮ ವಾದ. ಸೊ ಹೀಗಿರುವಾಗ ನಾನು ಯಾಕೆ ಬಂದೆ ಅಂತಂದ್ರೆ, ಸಮೀರನ ಮೊದಲನೇ ವಿಡಿಯೋದಲ್ಲಿ ಒಂದು ಆಕ್ಷೇಪಾರ್ಹ ಸಾಲು ಏನು ಅಂತಂದ್ರೆ, ಈ ಎಲ್ಲ ಹಿಂದೂ ದೇವಾಲಯಗಳು ಸರ್ಕಾರದ ಅಡಿಯಲ್ಲಿರುವಾಗ ಈ ಧರ್ಮಸ್ಥಳ ಯಾಕೆ ಸರ್ಕಾರ ಅಧೀನದಲ್ಲಿ ಇಲ್ಲ ಅಂತ ಒಂದು ಸಾಲು,
ಹೌದು, ಅದು ಅವನ ಸಬ್ಜೆಕ್ಟಿನ ಕಾಂಟೆಸ್ಟ್ ಇಂದ ಹೊರಗಿದ್ದದ್ದು.
ಔಟ್ ಆಫ್ the box ಅದು.
ಹೌದು, ಅದು ಅವನಿಗೆ ಅಧಿಕ ಪ್ರಸಂಗ, ಅದು ಅವನಿಗೆ ಅಗತ್ಯವೇ ಇಲ್ಲ.
ಅಂದ್ರೆ ಸೌಜನ್ಯ ಅಗತ್ಯವೇ ಇರಲಿಲ್ಲ. ನಾನು ಆಕ್ಷೇಪ ಎತ್ತದೆ, ನಿನಗೆ ಯಾಕದು, that is none of your business.
ಹೌದು,
ನನ್ನ ಪ್ರಶ್ನೆ ಏನಿತ್ತು, ಪ್ರತಿದಿನ ಸಾವಿರಾರು ಭಕ್ತರು ಬರ್ತಿದ್ದಾರೆ, ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಪ್ರತಿದಿನ ಸಾವಿರಾರು ಜನಕ್ಕೆ ಅನ್ನದಾಸೋಹ ನಡೀತಾ ಇದೆ, ಯಾರಿಗೂ ಸಮಸ್ಯೆ ಆಗ್ತಾ ಇಲ್ಲ. ಪ್ರತಿದಿನ ಉಳ್ಕೊಳ್ಳೋಕೆ ಅಷ್ಟೂ ಭಕ್ತರಿಗೆ ವ್ಯವಸ್ಥೆ ಆಗ್ತಿದೆ, ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಪ್ರತಿ ತಿಂಗಳು 45ರಿಂದ 50 ಕೋಟಿ ರೂಪಾಯಿಯಷ್ಟು ಮಕ್ಕಳಿಗೆ ಪ್ರತಿ ತಿಂಗಳು ಇದು ಹೋಗ್ತಾ ಇದೆ, ಫೀಸ್ಗೆ ಅದಕ್ಕೆ ಇದಕ್ಕೆ ಅಂತ ಸ್ಕಾಲರ್ಶಿಪ್ ಧರ್ಮಸ್ಥಳದ ಕಡೆಯಿಂದ ಹೋಗ್ತಾ ಇದೆ, ಅಬ್ಜೆಕ್ಷನ್ ಇಲ್ಲ. ಎಷ್ಟೋ ಜನಕ್ಕೆ ಉಚಿತ ಚಿಕಿತ್ಸೆಗಳು ಸಿಗ್ತಾ ಇದೆ, ಯಾರ್ದು ಅಬ್ಜೆಕ್ಷನ್ ಇಲ್ಲ. ಉಚಿತ ವಿದ್ಯಾಭ್ಯಾಸದ ವ್ಯವಸ್ಥೆ ಸಾಕಷ್ಟು ಕಡೆ ಆಗ್ತಾ ಇದೆ, ಅಭ್ಯಾಸ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ. ಕರ್ನಾಟಕದ ನಾನು ಹೇಳ್ತಾ ಮದ್ದೂರ್ ಹತ್ರ ಇರೋ ಯಾವುದೋ ಒಂದು ಹಳ್ಳಿಗೆ ಒಂದು ಕೆರೆ ಡೆವಲಪ್ಮೆಂಟ್ಗೆ 7 ಲಕ್ಷ ಯಾಕೆ ಕೊಡ್ಬೇಕು ಧರ್ಮಸ್ಥಳ? ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಹತ್ರ ಹತ್ರ 1.25 ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲವನ್ನ ತಾನು ಜಾಮೀನಾಗಿ ನಿಂತು ಎಲ್ಲ ಬ್ಯಾಂಕ್ಗಳಿಂದ ಜನಗಳಿಗೆ ಕೊಡಿಸಿದೆಯಲ್ಲ, ಅಂತಹ ಸಂಸ್ಥೆಯನ್ನ ಏಕಾಏಕಿ ನೀನು ಸರ್ಕಾರಕ್ಕೆ ವಹಿಸಬೇಕು ಅಂತ ನೀನು ಯಾಕೆ ಕೇಳ್ತಾ ಇದೀಯಾ?
ಈಗ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, 12ರಿಂದ 14 ಸಾವಿರ
ಅಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ ಸಾವಿರ. ಆಮೇಲೆ ನಾನು ಹೇಳ್ತಿರೋದು, ಸಿ ಧರ್ಮಸ್ಥಳದವರು ಹುಂಡಿಗೆ ಬರುವ ಕಾಸನ್ನು ಅವರೇ ಇಟ್ಕೊಳ್ಳೋದಾಗ್ಬಿಟ್ರೆ ನನ್ನ ಪ್ರಕಾರ ಅವರು ಇವರು ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಅವರು ಇದ್ದಿರೋರು.
ಆ ಹುಂಡಿ ಹಣ ಇವ್ರಿಗೆ ಸಿಕ್ಕುದಿಲ್ವಲ್ಲ ಅಂತ ಬೇಜಾರು.
ಈಗ ಅಲ್ಲ, ನಮಗೆ ಹೇಳ್ತಾರೆ, ನಮಗೆ ಪೇಮೆಂಟ್ ಗಿರಾಕಿ ಅಂದಾಗ ನಾವು ಅದೇ ಹೇಳ್ತೀವಿ.
ಹಾ ಹಾ
ನಮಗೆ ನನ್ನ ಅಮ್ಮ 4ನೇ ಕ್ಲಾಸು 5ನೇ ಕ್ಲಾಸ್ ಇದ್ದಾಗ ಕರ್ಕೊಂಡು ಹೋಗ್ತಿದ್ದಾಗ ಧರ್ಮಸ್ಥಳದ ಹುಂಡಿ ಗೊತ್ತಲ್ಲ ಎತ್ತರ, ನನ್ನ ಸೊಂಟ ಹಿಡಿದು ಮೇಲೆತ್ತಿ ಹುಂಡಿಗೆ ಕಾಸು ಹಾಕೋದನ್ನು ಹೇಳ್ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಹುಂಡಿಯಿಂದ ಕಾಸು ತೆಗೆಯೋದನ್ನು ಹೇಳ್ಕೊಟ್ಟಿಲ್ಲ ನಮಗೆ.
ಹೌದು,
ಒಬ್ಬ ಧರ್ಮೀಯ ಅನ್ಯ ಧರ್ಮೀಯ ಇನ್ನೊಂದು ಧರ್ಮದ ನಂಬಿಕೆಯನ್ನು ಹಾಳು ಮಾಡುವಂಥ ವಿಡಿಯೋ ಮಾಡೋದಕ್ಕೆ ಪೇಮೆಂಟ್ ಆಗಲ್ಲ.
ಹ್ಮ್ ಹೌದು.
ನನ್ನ ಧರ್ಮವನ್ನು ನಾನು ಪರವಹಿಸ್ಕೊಂಡು ಮಾತಾಡೋಕೆ ನನಗೆ ಪೇಮೆಂಟ್ ಬೇಕಾ?
ಮತ್ತೆ ಅನ್ಯ ಧರ್ಮೀಯರಿಗೆ ನಮ್ಮ ಧರ್ಮೀಯರು ಕಾಫಿಯರಾಗಿ ಕಾಣ್ತಾರೆ, ನಮ್ಮ ಹುಂಡಿ ಹಣ ಕಾಣೋದಿಲ್ಲ.
ಹಾ, ಕಾಣೋದಿಲ್ಲ. ಅಲ್ಲಲ್ಲ, ಆಮೇಲೆ ಇಲ್ಲಿ ಹೆಂಗೆ ಅಂತಂದ್ರೆ ಎಷ್ಟು ಎಷ್ಟು ಕ್ಲೀಶೆ ಅನ್ಸುತ್ತೆ ನಮ್ಮ ಜನರ ಮನಸ್ಥಿತಿ.
ಹಾ
ಒಂದ್ಸಲ ಯೋಚನೆ ಮಾಡಿಬಿಟ್ಟಿದ್ರೆ, ಜೈನ ಧರ್ಮದವರು ಯಾಕೆ ಹಿಂದೂ ಧರ್ಮದ ದೇವಸ್ಥಾನ ನೋಡಿಕೊಳ್ಬೇಕು ಅಂತ ಕೇಳುವವರು, ಒಬ್ಬ ಅನ್ಯ ಧರ್ಮೀಯ ಯಾಕೆ ನನ್ನ ಧರ್ಮದ ದೇವಸ್ಥಾನದ ಬಗ್ಗೆ ಮಾತಾಡಬೇಕು ಅಂತ ಕೇಳಲ್ಲ,
ಮಾತಾಡಬೇಕು, ಮಾತಾಡಬೇಕು.
ಕೇಳಲ್ಲ ನಮ್ಮ ಜನ.
ಹೌದು
ಇಲ್ಲಿ ಧರ್ಮ ಹುಡುಕ್ತಾ ಇದ್ದೀರಾ, ಜೈನ ಮತ್ತು ಹಿಂದೂಗಳ ಮಧ್ಯೆ ಧರ್ಮ ಹುಡುಕ್ತಾ ಇದ್ದೀರಿ ನೀವು.
ಹೌದು ಹೌದು
ಇಲ್ಲಿ ಹುಡುಕ್ ನಮ್ಮನ್ನ ಕಾಫೀರರು ಅಂತ ಕರೆಯುವ ಧರ್ಮದವರು ಮಾತಾಡಿದಾಗ ನೀವು ಅಲ್ಲಿ ಕೇಳ್ತಾ ಇಲ್ಲ.
ಹೌದು ಹೌದು, ಕೇಳ್ತಾ ಇಲ್ಲ. ನೀವು ನಮ್ಮ ದೇವಸ್ಥಾನ ಒಡೆದ ಇತಿಹಾಸದ ಬೆನ್ನಲ್ಲೇ ಬಂದು ಬದುಕ್ತಾ ಇದ್ದೀರಿ.
ಹಾ, ಅಲ್ಲ
ಅದೇ ದೇವಸ್ಥಾನಕ್ಕೆ ಇವತ್ತು ಸರ್ಕಾರ ಕರೆದು ಬಿಟ್ರೆ ಉದ್ಘಾಟನೆಗೆ ಪ್ರವೇಶ ಮಾಡ್ಬಿಡ್ತೀರಿ. ಹಾ, ಅವೆಲ್ಲ ಏನು ತೊಂದರೆ ಇಲ್ಲ.
ಒಂದು ಸಮೂಹ ಸನ್ನಿ ಒಳಗಾಗ್ಬೇಕು, ತೊಂದರೆ ಇಲ್ಲ, ಅವೆಲ್ಲ ಏನ್ ತೊಂದರೆ ಇಲ್ಲ.
ಹಾ
ಸಮೂಹ ಸನ್ನಿ ಒಳ ನಾನು ಹೇಳ್ತೀನಲ್ಲ, ಭುವನೇಶ್ವರಿಯನ್ನ ಒಪ್ಪಿಕೊಳ್ಳೋಕೆ ರೆಡಿ ಇಲ್ದಿದ್ದವರು ಚಾಮುಂಡೇಶ್ವರಿಯನ್ನ ಹೆಂಗೆ ಒಪ್ಕೋತಾರೆ ಅಂತ ನಾನು ಬಿಡಿ, ಅದು side out of subject, but ಇರಲಿ ಸ್ಟಿಲ್
ಹಾ ಹಾ. ಅಲ್ಲ, ನೀವು ಧರ್ಮಸ್ಥಳವನ್ನ ನೀವು ಯಾಕೆ ದೇವಸ್ಥಾನವನ್ನ ಸರ್ಕಾರ ವಹಿಸ್ಕೊಳ್ಬಾರ್ದು ಅನ್ನುವ ಅಧಿಕ ಪ್ರಸಂಗ ನೀವು ಮಾಡ್ತೀರಿ ಅಂತ ಆದ್ರೆ ಇಂಥ ಅಧಿಕ ಪ್ರಸಂಗ ನಾವು ಮಾಡ್ಬೇಕಾಗತ್ತೆ.
ಅನ್ನೋ ಮಾಡ್ತೀರಿ ಅಂತಂದ್ರೆ ನಾವು ಮಾಡ್ಬೇಕಾಗುತ್ತಲ್ಲ.
ಹಾ,
ಸೊ ಹಾಗಾಗಿ ಶುರುವಾಯ್ತು ಅದು. ಅಲ್ಲಿಂದ ನಾನು ಒಂದು ವಿಡಿಯೋ, ಫಸ್ಟ್ ವಿಡಿಯೋ ಮಾಡಿದೆ ಸರ್. ಅವಾಗ ನಾನು ಒಂದು ಚಾನಲ್ನ ನಡೆಸ್ತಾ ಇದ್ದೆ, ಒಂದು ಚಾನಲ್ ಜೊತೆಲಿದ್ದೆ.
ಹೌದು, ನೋಡಿದೆ.
ಆ ವಿಡಿಯೋನ ಆ ಚಾನಲಲ್ಲಿ ಬಿಟ್ಟೆ ನಾನು. ಬೆಳಿಗ್ಗೆ ಏಳೋದ್ರೊಳಗಡೆ ನನಗೆ ಭಯ, 100 out of 100 negative comments. ನಿನ್ನ ಮನೆ ಹೆಣ್ಣು ಮಕ್ಕಳಿಗಾಗಬೇಕು, ನಿನ್ನ ಅಮ್ಮನಿಗಾಗಬೇಕು, ನಿನ್ನ ತಂಗಿಗಾಗಬೇಕು, ನಿನ್ನ ಹೆಂಡತಿ ಇದಕ್ಕೆ ಬಿಟ್ಟು ಹೆಂಗೆ ಅಂದರೆ ನನಗೆ ತಲೆ ಎಲ್ಲ ಔಟಾಗೋಯ್ತು. ಏನು ಗುರು, ನಾನೇನು ಮಾತಾಡಿದೆ? ನಾನು ದೇವಸ್ಥಾನದ ವಿಚಾರ ನೀನು ಯಾಕಪ್ಪ ಮಾತಾಡ್ತೀಯ ಅಂತ ಕೇಳಿದ್ರೆ ಇವರೇ ಹಿಂಗೆ ಬಂದ್ಬಿಟ್ರು ಅಂತ ಹೇಳಿ ನನ್ನನ್ನು ಸೌಜನ್ಯ ಎಗೇನ್ಸ್ಟ್ ಅಂತ ಕಟ್ಬಿಟ್ರು.
ಹ್ಮ್.
ನಾನು ಅದೇ ವಿಡಿಯೋದಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದೆ, ಸೌಜನ್ಯಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾನು ಯಾವತ್ತೂ ಬದ್ಧ. ಆ ವಿಚಾರದಲ್ಲಿ ಇವ್ರ ಹತ್ರ ಇರುವ ಸಾಕ್ಷಿಗಳನ್ನು ಕೊಟ್ಟರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಅದನ್ನು ತೊಗೊಂಡಿಲ್ಲ, ಅಷ್ಟು ಮಾತ್ರ ತೊಗೊಂಡು ನನಗೆ ಮಾಡಿದ್ರು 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 ಅಟ್ಯಾಕು ತಡ್ಕೊಳಕ್ಕಾಗಿಲ್ಲ ನನಗೆ. ನನಗೆ ಅಂದರೆ ಬಲ ಎಲ್ಲ ಕುಸ್ತೋಗ್ಬಿಡ್ತು ನನಗೆ. ಸ್ಟ್ರೈಟ್ ಅವೇ ಒಂದೇ ದಿನದಲ್ಲಿ 3-4 ಸಾವಿರ ಸಬ್ಸ್ಕ್ರೈಬರ್ಸ್ ಚಾನಲ್ ಹೋಗ್ಬಿಡ್ತು. ಚಾನಲ್ ಮಾಲೀಕರು ಪ್ರಶ್ನೆ ಮಾಡಲ್ವ ನನ್ನ?
ಹಾ, ಮಾಡೇ ಮಾಡ್ತಾರೆ.
ಏ ಏನು ಸರ್, ಯಾಕೆ ಸರ್ ಟಚ್ ಮಾಡೋಕೆ ಹೋದ್ರಿ ಅದನ್ನ? ಭಾಳ ಸೆನ್ಸಿಟಿವ್ ಇದೆ ಸಬ್ಜೆಕ್ಟು. ಓ, ನನಗೆ ಅನ್ಕೊಂಡು ನಾನೇನೋ ತಪ್ಪು ಮಾಡಿಬಿಟ್ನೇನೋ ಅದರಲ್ಲಿ ಅಂತ ಹೇಳಿ ನಾನು ಮತ್ತೆ ಹೋಗಿ ಸಮೀರ್ನ ವೀಡಿಯೋ ಇನ್ನೊಂದು ಸರಿ ನೋಡಿದೆ, ನಾನೇನಾದರೂ ತಪ್ಪಾಗಿ ಮಾತಾಡ್ಬಿಟ್ನಾ ಅಂತ. ಇಲ್ಲ, ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ, ಬಟ್ ಹಿಂಗೆ ಮಾತಾಡ್ತಾ ಇದ್ದಂಗೆ ಏನಾಗೋಯ್ತು, ಸುಮಾರು ಜನ ನನ್ನನ್ನು ಬೇರೆ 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 ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರು. ಅಂದರೆ ಇದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡ್ರು ಅವರು, ಕಾಂಟ್ಯಾಕ್ಟ್ ಮಾಡಿ, ಸರ್ ನೀವು ಡಾಕ್ಯುಮೆಂಟ್ ಇಲ್ಲದೆ ಹೋಗ್ತಾ ಇದ್ದೀರಾ. ಇಲ್ಲ ಸರ್, ನಾನು first of all case study ಅಂತ ಹೋಗ್ತಾ ಇಲ್ಲ ನಾನು ಇದರಲ್ಲಿ. ನಾನು ಬರೀ ಧರ್ಮಸ್ಥಳದ ವಿಚಾರಕ್ಕೆ ಬರಬೇಡ ಅಂತ ಅಷ್ಟೇ ನಾನು ಹೇಳಿದ್ದು, ಅದಕ್ಕೆ ಹಿಂಗಾಯಿತು ಅಂತ. ಇಲ್ಲ ಸರ್, ನೀವು ಈಗ ಸ್ಟಡಿ ಮಾಡಲೇಬೇಕು ಅಂತ. ನಾನು ಇವಾಗ ಹಿಂದೆ ಸರಿಯಾಗಿ ರೆಡಿ ಇರಲಿಲ್ಲ, ಕ್ಷಮೆ ಕೇಳೋಕ್ಕೆ ನಾನು ತಪ್ಪು ಮಾಡಿರಲಿಲ್ಲ.
ಹ್ಮ್ ಹ್ಮ್
ಹಿಂದೆ ಸರಿಯಾಗಿ ರೆಡಿ ಇರಲಿಲ್ಲ, ಕ್ಷಮೆ ಕೇಳೋಕ್ಕೆ ನಾನು ತಪ್ಪು ಮಾಡಿರಲಿಲ್ಲ. ಇಮಿಡಿಯೇಟ್ಲಿ ನನಗೆ ಬೇಕಾದಂಥ ಅಷ್ಟೂ ಡಾಕ್ಯುಮೆಂಟ್ಸ್ಗಳನ್ನು ತರಿಸ್ಕೊಂಡೆ.
ಸರ್, ಒಂದೊಂದು ರಾತ್ರಿ 2 ಗಂಟೆ 3 ಗಂಟೆ ತನಕನೂ ಓದಿದ್ದೀನಿ. ಜಡ್ಜ್ಮೆಂಟ್ ಕಾಪಿಗಳನ್ನು, FIR ಕಾಪಿಯನ್ನು, ಚಾರ್ಜ್ ಶೀಟನ್ನು, ಪೋಸ್ಟ್ಮಾರ್ಟಮ್ ರಿಪೋರ್ಟನ್ನು, FSL ರಿಪೋರ್ಟ್ನ, ಮೆಡಿಕಲ್ ರಿಪೋರ್ಟ್ಸ್ಗಳನ್ನು, CBI order ಕಾಪಿಯನ್ನು, CID order ಕಾಪಿಯನ್ನು ಎಲ್ಲ ತರಿಸ್ಕೊಂಡು ಓದಿದೆ ಸರ್. ಅಲ್ಲಿಂದ ನನಗೆ ಒಂದು ತಾಕತ್ತು ಬಂತು, ಇಲ್ಲ ಇನ್ಮೇಲೆ ನಾನು ಇದ್ರ ಬಗ್ಗೆ ನಿಂತ್ಕೊಂಡು ಮಾತಾಡಬೇಕು ಅಂತ ಹೇಳಿ ಅಲ್ಲಿಂದ ವೀಡಿಯೋಗಳನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು 3-4 ವೀಡಿಯೋ ಮಾಡಿದ್ರೂ ಸಹಿತ ಜನ ಕನ್ವಿನ್ಸ್ ಆಗ್ತಾ ಇಲ್ಲ ಸರ್. ನಾನು ಹೇಳ್ತಾ ಇದ್ದೀನಿ, ಅದು AI video, ಅದರಲ್ಲಿ ಸಾಕ್ಷಿಗಳಿಲ್ಲ, ಅದರಲ್ಲಿ ಸ್ಟೋರಿ ಇದೆ ಅಷ್ಟೇ, ನೆರೇಷನ್ ಮಾಡ್ತಾ ಇದ್ದಾನೆ, ನೀವು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ಅಂದರೆ ಜನ ಅರ್ಥ ಮಾಡ್ಕೊಳ್ಳೋಕೆ ರೆಡಿನೇ ಇಲ್ಲ ಸರ್. ಹತ್ತತ್ರ Instagram ಲ್ಲಿ ಒಂದು 20,000 25,000 ಫಾಲೋವರ್ಸ್ ಹೋದ್ರು ನಂದು. ಯೂಟ್ಯೂಬ್ದು ಹತ್ತತ್ರ ಒಂದು 13,000 14,000 ಸಬ್ಸ್ಕ್ರೈಬರ್ಸ್ ಮೈನಸ್ ಆಗೋಯ್ತು. ಆ ಟೈಮಲ್ಲಿ ನಾನು ಶ್ರೀಲಂಕಾ ಎಲ್ಲೋ ಹೋದೆ, ಅಲ್ಲಿಗೆ ಸ್ಟಾಪ್ ಮಾಡಿದೆ ನಾನು, ಬೇಡಪ್ಪ ಇನ್ನು ಟಚ್ ಮಾಡೋದು ಬೇಡ ಅಂತ. ಅವರು ಅಲ್ಲಿಗೆ ನಿಲ್ಸಿದ್ರು, ನಾವು ಅಲ್ಲಿ ಸ್ಟಾಪ್ ಮಾಡಿಬಿಟ್ವಿ. ಈಗ ಈ ಥರ ಬ್ಯಾಕ್ಲ್ಯಾಶ್ ತೊಗೊಂಡ್ಬಿಟ್ರೆ ಹೆಂಗೆ ಅಂತೇಳಿ. ಬಟ್ ಯಾವಾಗ ಈ ಸಾಕ್ಷ್ಯನಾಶ ಅಂತ ಬಂತಲ್ಲ sir, serial killers of Dharmasthala ಅಂತ, ಆ ವಿಡಿಯೋ ನೋಡಿ ನನಗೆ ಹತ್ತು ಉರ್ದೋಗ್ಬಿಡ್ತು ಸರ್. ಸತ್ಯವಾಗ್ಲೂ ಹೇಳ್ತೀನಿ, ಹತ್ತು ಉರ್ದೋಗ್ಬಿಡ್ತು ನನಗೆ. ಏನು ಗುರು, ಎಲ್ಲಿ ಕತೆ ಹೇಳ್ಬೇಕು ಕತೆ ಹೇಳ್ಬೇಕು ಕತೆ ಹೇಳ್ಬೇಕು, ಹಿಂಗ ಎಂತೆಂಥ ಸುಳ್ಳುಗಳು ಅಂದರೆ ಕಣ್ಣಿಗೆ ಕಟ್ಟೋ ಹಾಗೆ ಸುಳ್ಳುಗಳು ಸರ್. ಒಬ್ಬ ಮನುಷ್ಯ ಗುರುಗಳೇ, ಒಂದು 70-80 kg ಇರುವ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಒಂದು ಹೆಣಭಾರವಿರುವ ಹೆಣವನ್ನು, ಸಂಜೆ ಒಂದು ಹೆಣಭಾರವಿರುವ ಹೆಣವನ್ನು ಹೊತ್ಕೊಂಡೋಗಿ 1.5 ಕಿಲೋಮೀಟರ್ ಒಳಗಡೆ ಕಾಡಿನಲ್ಲಿ 8 ಅಡಿ ಆಳದ ಗುಂಡಿ ತೋಡಿ ಒಳಗೆ ಹಾಕಿ ಮುಚ್ಚಿ ಬರ್ತಾನೆ ಅಂದರೆ ಜನ ನಂಬ್ತಾ ಇದ್ದಾರೆ. ನಾನು ಅರ್ಥ ಮಾಡಿಸ್ತೀನಿ, ಸಾಧ್ಯ ಇಲ್ಲ ರೀ, ಪ್ರಾಕ್ಟಿಕಲಿ not possible. ಆಮೇಲೆ ಸ್ನಾನಘಟ್ಟದ ಬಳಿಯಲ್ಲಿ ಕೆಲಸ ಮಾಡುತ್ತಿದ್ದ ಭೀಮ ದೇವಸ್ಥಾನದಲ್ಲಿದ್ದ ಹೆಣ್ಣು ಮಗಳನ್ನ ನೋಡಿದ.
ಹೌದು.
ಮರುದಿನ ಆಕೆ ಶವ ಸ್ನಾನಘಟ್ಟದ ಬಳಿ ಸಿಕ್ಕಾಗ ಭೀಮ ಇದು ಮೈಸೂರಿನ ಹುಡುಗಿಯಲ್ಲವೇ ಅಂತ ಆಶ್ಚರ್ಯಪಟ್ಟ.
ಹೌದು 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 ಹೌದು, ಕಲರ್ ಗಿಲರ್ ಎಲ್ಲ ಹೇಳ್ತಾನೆ.
ಸರ್ ಹೆಂಗೆ ಸರ್? ಹಾ, ನೀಲಿ ಕಲರ್ ಚೂಡಿದಾರು, ಬ್ಲ್ಯಾಕ್ ಕಲರ್ ಗಾಡಿ ಬಂದಿತ್ತು.
ಹೌದು ಹೌದು ಹೌದು, ಮತ್ತೆ ಟೈಮ್ ಲೈನ್ ಸಮೇತ.
ಹಾ, ಅವನಿಗೆ ಗೊತ್ತಿರುವ ಹಾಗೆ ಗಾಡಿಯ ನಂಬರ್ 505 ಸರ್.
ಹೌದೌದು ಹೌದು
ಅಂದ್ರೆ ನಂಬಿಸೋಕೆ ನಾವು ಎಕ್ಸಾಕ್ಟ್ ಮಾಹಿತಿಯನ್ನು ಕೊಡಬೇಕು ಅನ್ನೋದು ಅವನಿಗೆ ಗೊತ್ತಿತ್ತು ಸರ್. ಸರ್ ಈ ಸಲ ನಾವು ಡಿಸೈಡ್ ಮಾಡಿದ್ದೇನು ಅಂತಂದ್ರೆ, ಈ ಹಂತಕ್ಕೆ ಬಂದರು ಅಂತಂದ್ರೆ ಇನ್ನೂ ಇವರು ಮುಗ್ಸಕ್ ಡಿಸೈಡೇ ಮಾಡ್ದಂಗಿದೆ
ಹೌದು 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 ಹೌದು.
ಸರ್. ಮೊದಲ ವಿಡಿಯೋದಲ್ಲಿ ನಮ್ಮ ಹೋರಾಟ ಏನಿದ್ರು ಸೌಜನ್ಯಗೆ ನ್ಯಾಯ ಕೊಡಿಸೋದು ಅಂತ ಬಂದ ಸಮೀರ್, ಅವನ ಕೊನೆಯ ವಿಡಿಯೋ ಬರೋ ಹೊತ್ತಿಗೆ ಇಲ್ಲ, ಸೌಜನ್ಯ ನಾಪತ್ತೆ ಆಗೋದ್ರ ಜೊತೆಗೆ ನಮ್ಮ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನನ್ನ ಕೆಳಗಡೆ ಇಳಿಸೋದು, ಅವನನ್ನು ಹೊರಗೆ ದಬ್ಬೋದು ಅಂತ ಆಯ್ತು.
ಸೌಜನ್ಯ ನಾಪತ್ತೆ. ಹೌದು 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 ಹೌದು. ಮತ್ತೆ ಆ ನಕಲಿ ದೇವಮಾನವ ಅನ್ನುವ ಶಬ್ದ ಬಳಕೆಗೂ ಅವನು ಸಾಕ್ಷಿ ಕೊಡಬೇಕು.
ಸಾಕ್ಷಿಗಳು ಅಲ್ಲಲ್ಲ ಸರ್, ಪ್ರತಿಯೊಂದಕ್ಕೂ ಕೊಡಬೇಕಾಗುತ್ತೆ ಸರ್.
ಹಾ ಹಾ, ಪ್ರತಿ ಒಂದಕ್ಕೆ.
ಈಗ ಎಲ್ಲ ಸರ್, ನಾವು ಅಷ್ಟು ಬೈಗುಳಗಳ ಮಧ್ಯೆ ಯಾಕೆ ಗಟ್ಟಿಯಾಗಿ ನಿಂತಿದ್ವಿ ಅಂದ್ರೆ, ಸತ್ಯ ಇದೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, ನಮ್ಮನ್ನು ಉಳಿಸ್ತಾರೆ ಅಂತ ಒಂದು ಗ್ಯಾರಂಟಿ ಸರ್.
ಕರೆಕ್ಟು ಕರೆಕ್ಟು.
ಎಲ್ಲಿಯವರೆಗೆ <clears throat> ಬಿಡಿ, ಅಮ್ಮ ಅಕ್ಕ ಮಗನ್ನೂ ಬಿಡಲಿಲ್ಲ, ವಾಚಾಮ ಗೋಚರ ಬೈದರು ಸರ್, ವಾಚಾಮ ಗೋಚರ. ಕೊನೆಗೊಬ್ಬ ವ್ಯಕ್ತಿ ಇವನು ಸಹಿತ ರೇಪ್ ಮಾಡಿದ್ದಾನೆ ಅಂತ ಒಂದು ಪೇಪರ್ ತೋರಿಸ್ಬಿಟ್ಟ ಸರ್. ಇವನ ಮೇಲೆ ಒಂದು ರೇಪ್ ಕೇಸ್ ಇದೆ ಸರ್. ನನ್ನ ಮೇಲೆ ಇಷ್ಟು ಇಷ್ಟು ವರ್ಷ, 17 ವರ್ಷ ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ, ಯಾವತ್ತಾದರೂ ಒಂದು ರೇಪ್ ಕೇಸ್ ನನ್ನ ಮೇಲೆ ಆಗಿದ್ರೆ ಹೆಂಗಿರುತ್ತೆ ಅದರ ತೀವ್ರತೆ?
ಹೌದು, ಮತ್ತೆ ನೀವು ಹೀಗಿರ್ಲಿಕ್ಕೆ ಸಾಧ್ಯವಾ?
ಹಾಂ, ಸಾಧ್ಯ ಇತ್ತ ಸರ್? ಕಿರಿಕ್ಕಾಗೆ ಇವನ ಮೇಲೆ ರೇಪ್ ಕೇಸ್ ಇದೆ, ಅದಕ್ಕೆ ಇವನು ಅತ್ಯಾಚಾರಿಗಳನ್ನು ಸಪೋರ್ಟ್ ಮಾಡ್ತಾನೆ ಅಂತ ಸರ್. ಅಂದರೆ ನಾನು ವಿಷಯ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ, ನನ್ನ ಫೋಕಸ್ ಕ್ಲಿಯರ್ ಇದೆ ಸರ್. ಧರ್ಮಸ್ಥಳ, ಸೌಜನ್ಯ, ನಾನು ಯಾರ ವೈಯಕ್ತಿಕ ಟಚ್ ಮಾಡಲ್ಲ, ನಾನು ಕ್ಲಿಯರ್ ಇದ್ದೀನಿ ಸರ್. ಈಗಲೂ ನನಗೆ ಮಹೇಶ್ ಶೆಟ್ಟಿ, ಮಹೇಶ್ ತಿಮ್ರೋಡಿಯ ವಿಚಾರದಲ್ಲಿ ಒಂದಿಷ್ಟು ಸರ್ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಅವನದಿದೆ, ನಾನು ಹೇಳ್ತೀನಿ ನನಗೆ ಅದನ್ನು ಕಟ್ಕೊಂಡು ನನಗೇನಾಗಬೇಕು ಸರ್? ಇವರೆಲ್ಲೋ ಇದು ನಕ್ಸಲ್ ಏರಿಯಾದಲ್ಲಿ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ ಸರ್, ನನ್ನ ಹತ್ರ ಫುಲ್ ಡಾಕ್ಯುಮೆಂಟ್ಸ್ ಇದೆ ಸರ್, ಅದು ಅವ್ನ ಪರ್ಸ್ನಲ್ ಸರ್, ನನಗೆ ಯಾಕೆ ಸರ್?
ಅವರು ಅವ್ರ ಪರ್ಸನಲ್ ಟಾರ್ಗೆಟ್ ಮಾಡ್ತಾರೆ ಅಂತ ನೀವು
ಸರ್ ನಾವು ಅಲ್ಲಿಗೆ ಇಳಿದ್ರೆ ಸರ್ ನಮ್ಮ ಫೋಕಸ್ ಹಾಳಾಗುತ್ತಲ್ಲ ಸರ್. ನನ್ನ ಹತ್ರ ವಿಷಯ ಇದೆ ಸರ್ ಮಾತಾಡಲಿಕ್ಕೆ, ನನ್ನ ಹತ್ರ ವಿಷಯ ಇದೆ, ನಾನು ಹಾಗಾಗಿ ವಿಷಯ ಬಿಟ್ಟು ಆ ಕಡೆ ಈ ಕಡೆ ಹೋಗಲ್ಲ. ನಿಮ್ಮ ಹತ್ರ ವಿಷಯ ಇಲ್ಲ, ನನ್ನನ್ನು ವಿರೋಧಿಸುವಂತಹ ಚರ್ಚೆಗೆ ಅರ್ಹವಿರೋ ವಿಷಯ ನಿಮ್ಮ ಹತ್ರ ಇಲ್ಲ. ನೀವು ಪರ್ಸನಲ್ ಟಾರ್ಗೆಟ್ ಮಾಡಿ,
ಅದಕ್ಕಾಗಿ ಅವರು ಅಡ್ಡದಾರಿಯಲ್ಲಿ ಬರೋದು.
Personal sir. ಒಬ್ಬ ಮನುಷ್ಯ ಒಂದು ವಿಡಿಯೋಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ ಅಂತಂದ್ರೆ, ಧರ್ಮಸ್ಥಳದ ವಿಚಾರದಲ್ಲಿ ಯಾರಾದರೂ ಅಡ್ಡ ಬಂದ್ರೆ ಅವರ ವೈಯಕ್ತಿಕ ಜೀವನವನ್ನು ಬೀದಿಗೆ ತರ್ತೀನಿ ನಾನು, ಪಬ್ಲಿಕ್ ಅಲ್ಲಿ ಹೇಳ್ತಾರೆ ಸರ್,
ಹೌದು, ಪಬ್ಲಿಕ್ ಅಲ್ಲೇ ಹೇಳ್ತಾರೆ ಅವರು. ಅಲ್ಲ, ಧೈರ್ಯ ಮೆಚ್ಚಬೇಕಲ್ವಾ?
ಪಬ್ಲಿಕ್ ಅವರ ವೈಯಕ್ತಿಕ ಜೀವನವನ್ನು ಸರ್, ಯಾರಾದರೂ ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮಸ್ಥಳದ ಪರ ನಿಂತರೆ ಅವರ ವಿಷಯ ಸುಳ್ಳು ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ ಅಂತ ನನ್ನ ಎದುರುಗಡೆ ಬಂದ್ರೆ I am ready,
correct.
ನಾನು ನಿಂತು ನಾನು ಚಾಲೆಂಜ್ ಮಾಡಿದ್ದೀನಿ ಸರ್. 24 ಅವರ್ಸ್ ಚಾಲೆಂಜ್ ಕೊಟ್ಟೆ ನಾನು. ಅಪ್ಪಿ ತಪ್ಪಿ ನನ್ನನ್ನು ರಾಂಗ್ ಅಂತ ಪ್ರೂವ್ ಮಾಡಿದ್ರೆ ಲೈಫಲ್ಲಿ ಯಾವತ್ತೂ ಧರ್ಮಸ್ಥಳಕ್ಕೆ ನಾನು ಕಾಲಿಡಲ್ಲ ಅಂತ. ನಮ್ಮಮ್ಮ ಮಧ್ಯರಾತ್ರಿ 2 ಗಂಟೆಗೆ ನನ್ನ ರಿಲೇಟಿವ್ ಒಬ್ಬರು ಅವ್ರಿಗೆ ಫೋನ್ ಮಾಡಿಬಿಟ್ಟು, ಕೀರ್ತಿ ಮೇಲೆ ರೇಪ್ ಕೇಸ್ ಆಗಿದೆಯಂತೆ, ಏನು ವಿಷಯ ಅಂತಂದರು.
ಪಾಪ
ನಮ್ಮಮ್ಮ ಗೊಳೋ ಅಂತ ಹತ್ಕೊಂಡು, ಮಗನೇ ಬೇಡ ಮಗನೇ, ಇದು ಯಾವುದೋ ಒಂದು 30 ವರ್ಷದ ಹಿಂದಿನ ನನ್ನ ಫ್ಯಾಮಿಲಿ ಯಾವುದೋ ಕತೆ ತೆಗೆದ್ರು ಸರ್. ಎಲ್ಲ ನಮ್ಮಮ್ಮ ಆ ನೋವನ್ನೆಲ್ಲ ಮರೆತು ಹೊಸ ಬದುಕು ಕಟ್ಕೊಂಡು ಅವ್ರ ಜೊತೆ ನಮ್ಮ ಜೊತೆಲಿ ಬದುಕ್ತಾ ಇದ್ದಾರೆ. ಅವರ ಆ ಆತ್ಮಸ್ಥೈರ್ಯಕ್ಕೆ ಕೊಳ್ಳಿ ಇಟ್ಬಿಟ್ರು ಸರ್. ಯಾವುದೋ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ಓಡಾಡಿದವರು ನನ್ನ ಮನೆ ಮನೆ ಹೆಣ್ಣು ಮಕ್ಕಳನ್ನ ವೇಶ್ಯ ಮಾಡಿದ್ರು ಸರ್ ಇವರು. ಮನೆ ಮನೆ ಹೆಣ್ಮಕ್ಳನ್ನ ಸರ್. ಹೆಂಗೆ ಸರ್ ಅಲ್ಲಿ 12,000 ಜೋಡಿಗಳಿಗೆ ಇದಾಗಿದೆ ಸರ್ ಸಾಮೂಹಿಕ ವಿವಾಹ. ಒಬ್ಬ ಹೋರಾಟಗಾರ ಅಂತ ಕರೆಸ್ಕೊಳ್ಳುವಂತಹ ಮೂರ್ಖ ಮುಟ್ಟಾಳ ಅವನು ಹೇಳ್ತಾನೆ, ಅಲ್ಲಿ ಸಾಮೂಹಿಕ ವಿವಾಹ ಆದರೆ ಮೊದಲ ರಾತ್ರಿ ಹೆಣ್ಣು ಅವ್ರ ಜೊತೆಲಿ ಕಳಿಬೇಕು ಅಂತ.
ಈಗ ಅವರು ಅಲ್ಲೇ ಮದುವೆ ಆಗಿರೋದ್ರಿಂದ ಅವರ ಹೆಂಡತಿ ಅದಕ್ಕೆ ಉತ್ತರ ಕೊಡಬೇಕು.
ಉತ್ತರ ಗೊತ್ತಿಲ್ಲ, ಅದೇ ನಾನು ಹೇಳೋದು ಸರ್. 12,000 ಹೆಣ್ಣು ಮಕ್ಕಳ ಬಗ್ಗೆ ಏಕಾಏಕಿ ನೀನು
ಹಾಗಾದ್ರೆ ಅವರೆಲ್ಲರೂ ಮಾನಗೆಟ್ಟವರು, ನಡತೆಗೆಟ್ಟವರು.
ಮಾನಗೆಟ್ಟವರು ಅಂತ ಏನರ್ಥ? ಒಂದು ಹೆಣ್ಣು ಮಗಳು ಸರ್, ಒಂದು ಹೆಣ್ಣು ಮಗಳು ಆಕೆ, ಅವಳು ಒಂದು ಹೆಣ್ಣಿನ ಹೊಟ್ಟೆಯಿಂದಲೇ ಬಂದಿರ್ತಾಳೆ. ನನ್ನನ್ನು ಸ್ಟ್ರೈಟ್ ಅವೇ ನನ್ನ ಹೆಸರು ಹೇಳಿ ನನಗೆ ಸೂ ಮಗನೇ, ಬೋ ಮಗನೇ, ಷಂಡ. ಅವಳೊಂದು ಹೆಣ್ಣು.
ನನ್ನಮ್ಮ ನೋಡ್ತಾರೆ, ಮತ್ತೆ ಗೊಳೋ ಅಂತ ಹೇಳ್ತಾರೆ, ಏನೋ ಹಿಂಗೆ ಬೈತಾರೆ.